ಎಲ್ಲರಿಗೂ ನಮಸ್ಕಾರ. ನಾವು ಮತ್ಸ್ಯಾವತಾರದ ಮೂಲಕ ಜ್ಞಾನ ಮತ್ತು ಸೃಷ್ಟಿಯ ರಹಸ್ಯವನ್ನು ಅರಿತೆವು. ಇಂದು ನಾವು ಆಳ ಸಮುದ್ರದೊಳಗಿನ ಒಂದು ರೋಮಾಂಚಕ ಮತ್ತು ಅತ್ಯಂತ ಮಹತ್ವದ ಪೌರಾಣಿಕ ಘಟನೆಯ ಕುರಿತು ತಿಳಿದುಕೊಳ್ಳಲಿದ್ದೇವೆ. ಅದುವೇ ಸಮುದ್ರ ಮಂಥನ ಮತ್ತು ಅದಕ್ಕೆ ಆಧಾರವಾಗಿ ನಿಂತ ಶ್ರೀ ಕೂರ್ಮಾವತಾರ. ಕೂರ್ಮ ಎಂದರೆ ಆಮೆ. ಈ ಅವತಾರವು ಭಗವಂತನ ಸ್ಥಿರತೆ, ಸಹನೆ ಮತ್ತು ಆಧಾರ ಸ್ವರೂಪಿಯಾಗಿ ಇಡೀ ಸೃಷ್ಟಿಯ ಕಲ್ಯಾಣಕ್ಕಾಗಿ ನಿಂತದ್ದನ್ನು ತೋರಿಸುತ್ತದೆ. ಬನ್ನಿ, ಈ ದಿನ ನಾವು ದೇವತೆಗಳು ಅಮರತ್ವವನ್ನು ಪಡೆಯಲು ನಡೆದ ಮಹಾ ಹೋರಾಟ ಮತ್ತು ಈ ವಿಶ್ವಕ್ಕೆ ಆಧಾರ ಒದಗಿಸಿದ ಕೂರ್ಮಾವತಾರದ ಸಂಪೂರ್ಣ ಕಥೆಯನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಕತೆ ಪ್ರಾರಂಭವಾಗುವುದು ದೇವತೆಗಳ ರಾಜ ಇಂದ್ರ ಮತ್ತು ತಪಸ್ವಿಯಾದ ದುರ್ವಾಸ ಮುನಿಗಳ ಭೇಟಿಯಿಂದ. ಇಂದ್ರನು ತನ್ನ ಶಕ್ತಿ ಮತ್ತು ಸಂಪತ್ತಿನ ಅಹಂಕಾರದಲ್ಲಿದ್ದ. ದುರ್ವಾಸ ಮುನಿಗಳು ತಮ್ಮ ತಪಸ್ಸಿನ ಶಕ್ತಿಯಿಂದ ಪಡೆದ ಪವಿತ್ರವಾದ ಹೂವಿನ ಮಾಲೆಯನ್ನು ಇಂದ್ರನಿಗೆ ನೀಡುತ್ತಾರೆ. ಇಂದ್ರನು ಅದನ್ನು ಗೌರವದಿಂದ ಸ್ವೀಕರಿಸದೆ ಅಹಂಕಾರದಿಂದ ತನ್ನ ಆನೆ ಐರಾವತದ ತಲೆಯ ಮೇಲೆ ಇಡುತ್ತಾನೆ. ಐರಾವತವು ಆ ಹಾರವನ್ನು ತುಳಿದು ಹಾಳು ಮಾಡುತ್ತದೆ. ಇದನ್ನು ನೋಡಿದ ದುರ್ವಾಸರಿಗೆ ತೀವ್ರ ಕೋಪ ಬರುತ್ತದೆ. ಅವರು ಇಂದ್ರನಿಗೆ ಮತ್ತು ಸಮಸ್ತ ದೇವತೆಗಳಿಗೆ ಶಾಪ ಕೊಡುತ್ತಾರೆ. ನಿಮ್ಮ ಐಶ್ವರ್ಯ, ಸಂಪತ್ತು ಮತ್ತು ಶಕ್ತಿ ಇಂದಿನಿಂದ ನಾಶವಾಗಲಿ. ನೀವು ಬಲಹೀನರಾಗಿ ನಿರ್ಜೀವಿಗಳಾಗುವಿರಿ. ಶಾಪದ ಫಲವಾಗಿ ದೇವತೆಗಳು ತಮ್ಮ ದೈವಿಕ ಶಕ್ತಿ ಮತ್ತು ಸಂಪತ್ತನ್ನು ಕಳೆದುಕೊಂಡು ದುರ್ಬಲರಾಗುತ್ತಾರೆ. ಅದೇ ಸಮಯದಲ್ಲಿ ಅಸುರರು ಬಲಿಚಕ್ರವರ್ತಿಯ ನಾಯಕತ್ವದಲ್ಲಿ ಪ್ರಬಲರಾಗುತ್ತಾರೆ. ಅಸುರರು ದೇವಲೋಕದ ಮೇಲೆ ಆಕ್ರಮಣ ಮಾಡಿ ದೇವತೆಗಳನ್ನು ಸೋಲಿಸುತ್ತಾರೆ. ದೇವತೆಗಳು ಬ್ರಹ್ಮ ಮತ್ತು ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣುವು ಈ ದುಸ್ಥಿತಿಗೆ ಪರಿಹಾರವಾಗಿ ಕ್ಷೀರಸಾಗರವನ್ನು ಮಂಥನ ಮಾಡಿ ಅಮೃತವನ್ನು ಹೊರತೆಗೆಯಲು ಸಲಹೆ ನೀಡುತ್ತಾರೆ. ಅಮೃತ ಕುಡಿದರೆ ಶಕ್ತಿ ಮತ್ತು ಅಮರತ್ವ ಮರಳಿ ಬರುತ್ತದೆ. ಆದರೆ ಈ ಮಹಾ ಕಾರ್ಯಕ್ಕೆ ಅಸುರರ ಸಹಾಯ ಅತ್ಯಗತ್ಯ ಎಂದು ಹೇಳಿ ಅವರಿಗೆ ಅಮೃತದಲ್ಲಿ ಪಾಲು ನೀಡುವುದಾಗಿ ಭರವಸೆ ನೀಡಲು ಸೂಚಿಸುತ್ತಾರೆ. ವಿಧಿಯಿಲ್ಲದೆ ದೇವತೆಗಳು ಒಪ್ಪುತ್ತಾರೆ. ಸಮುದ್ರ ಮಂಥನಕ್ಕೆ ಸಿದ್ಧತೆಗಳು ಪ್ರಾರಂಭವಾಗುತ್ತವೆ. ಮಂಥನ ದಂಡವಾಗಿ ಬಳಸಲು ಮಂದಾರ ಪರ್ವತವನ್ನು ಆಯ್ಕೆ ಮಾಡಲಾಯಿತು. ಹಗ್ಗವಾಗಿ ಬಳಸಲು ಸರ್ಪಗಳ ರಾಜನಾದ ವಾಸುಕಿಯನ್ನು ಆಯ್ಕೆ ಮಾಡಲಾಯಿತು. ದೇವತೆಗಳು ಮತ್ತು ಅಸುರರು ಮಂದಾರ ಪರ್ವತವನ್ನು ಕ್ಷೀರಸಾಗರಕ್ಕೆ ಸಾಗಿಸಿದರು. ಆದರೆ ಸಾಗರದ ಆಳ ಮತ್ತು ಬಲಕ್ಕೆ ಪರ್ವತವು ಭಾರವಾಗಿ ತಳಕ್ಕೆ ಮುಳುಗಲು ಶುರುವಾಯಿತು. ಮಂಥನ ನಿಂತು ಹೋಯಿತು. ದೇವತೆಗಳು ಮತ್ತೊಮ್ಮೆ ವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ಲೋಕದ ಕಲ್ಯಾಣಕ್ಕಾಗಿ ಮತ್ತು ಮಂಥನಕ್ಕೆ ಒಂದು ಸ್ಥಿರ ಆಧಾರವನ್ನು ಒದಗಿಸಲು ವಿಷ್ಣುವು ತಕ್ಷಣವೇ ಒಂದು ದೈತ್ಯಾಕಾರದ ಆಮೆಯ ರೂಪವನ್ನು ತಾಳಿದರು. ಇದೇ ಕೂರ್ಮ ಅವತಾರ.
ಕೂರ್ಮನು ಸಮುದ್ರದ ತಳಕ್ಕೆ ಇಳಿದು ತನ್ನ ಅಗಾಧವಾದ ಮತ್ತು ಗಟ್ಟಿಯಾದ ಬೆನ್ನಿನ ಮೇಲೆ ಮಂದಾರ ಪರ್ವತವನ್ನು ಹೊತ್ತನು. ಕೂರ್ಮದ ಆ ಅಚಲವಾದ ಆಸರೆಯಲ್ಲಿ ಪರ್ವತವು ಸ್ಥಿರವಾಯಿತು. ದೇವತೆಗಳು ವಾಸುಕಿಯ ಬಾಲದ ಕಡೆ, ಅಸುರರು ವಾಸುಕಿಯ ತಲೆಯ ಕಡೆ ನಿಂತು ಮಹಾಮಂಥನವನ್ನು ಪ್ರಾರಂಭಿಸಿದರು. ಮಂಥನ ತೀವ್ರಗೊಂಡಂತೆ ಮೊದಲು ಹೊರಬಂದಿದ್ದು ಯಾವುದೋ ಸಂಪತ್ತು ಅಲ್ಲ, ಬದಲಿಗೆ ಸೃಷ್ಟಿಯನ್ನೇ ಸುಡುವ ಭೀಕರ ಶಕ್ತಿಯುಳ್ಳ ಹಾಲಾಹಲ ವಿಷ. ಇದರ ಉಷ್ಣತೆ ಮತ್ತು ಹೊಗೆಗೆ ಮೂರು ಲೋಕಗಳು ತತ್ತರಿಸಿದವು. ದೇವತೆಗಳು ಮತ್ತು ಅಸುರರಿಂದ ಇದನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಆಗ ಸೃಷ್ಟಿಯ ರಕ್ಷಣೆಗಾಗಿ ದೇವತೆಗಳು ಶಿವನ ಮೊರೆ ಹೋದರು. ಶಿವನು ಆ ವಿಷವನ್ನು ಕುಡಿದು ಅದನ್ನು ತನ್ನ ಕಂಠದಲ್ಲೇ ಇರಿಸಿಕೊಂಡರು. ಇದರಿಂದ ಶಿವನ ಕುತ್ತಿಗೆ ನೀಲಿಯಾಗಿ ಅವರಿಗೆ ನೀಲಕಂಠ ಎಂಬ ಹೆಸರು ಬಂತು. ವಿಷದ ನಂತರ ಕ್ಷೀರಸಾಗರದಿಂದ ಒಂದರ ನಂತರ ಒಂದರಂತೆ 14 ಅಮೂಲ್ಯ ರತ್ನಗಳು ಹೊರಬಂದವು. ಈ ಕಾಮಧೇನು ಇವಳು ದೈವಿಕ ಹಸು. ಈ ಹಸಿವು ತನ್ನ ಒಡೆಯನಿಗೆ ಬೇಕಾದ ಎಲ್ಲಾ ಇಷ್ಟಾರ್ಥಗಳನ್ನು ಈಡೇರಿಸುವ ಶಕ್ತಿಯನ್ನು ಹೊಂದಿದೆ. ಸೃಷ್ಟಿಯ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಿದ್ದ ಋಷಿಗಳು ಇದನ್ನು ಪಡೆದರು. ಉಚ್ಚೈಶ್ರವಸ್ ಇದು 7 ತಲೆಗಳನ್ನು ಹೊಂದಿರುವ ದೈವಿಕ ಬಿಳಿ ಕುದುರೆ. ವೇಗ ಮತ್ತು ಶಕ್ತಿಗೆ ಇದು ಸಂಕೇತವಾಗಿದೆ. ಇದನ್ನು ಅಸುರರ ರಾಜ ಬಲಿಚಕ್ರವರ್ತಿ ಸ್ವೀಕರಿಸಿದರು. ಏಕೆಂದರೆ ಅಸುರರು ಮೊದಲು ಮಂಥನದ ಫಲಿತಾಂಶಗಳನ್ನು ಆಯ್ಕೆ ಮಾಡುವ ಹಕ್ಕನ್ನು ಹೊಂದಿದ್ದರು. ಐರಾವತ ಇದು 4 ಕೋರೆಗಳನ್ನು ಹೊಂದಿರುವ ದೇವತೆಗಳ ಬಿಳಿ ಆನೆ. ಇದು ಮೇಘಗಳ ನಡುವೆ ಸಂಚರಿಸುವ ಶಕ್ತಿಯನ್ನು ಹೊಂದಿತ್ತು. ಇದನ್ನು ದೇವತೆಗಳ ರಾಜ ಇಂದ್ರ ಸ್ವೀಕರಿಸಿದನು. ಇದು ಇಂದ್ರನ ವಾಹನವಾಯಿತು ಮತ್ತು ದೇವಲೋಕದ ಸಂಕೇತವಾಗಿ ಪರಿಣಮಿಸಿತು. ಕೌಸ್ತುಭಮಣಿ ಇದು ಜಗತ್ತಿನಲ್ಲೇ ಅತ್ಯಂತ ಅಮೂಲ್ಯವಾದ, ಪ್ರಕಾಶಮಾನವಾದ ಮತ್ತು ದಿವ್ಯವಾದ ರತ್ನ. ಇದನ್ನು ಧರಿಸಿದವರಿಗೆ ಅಪಾರ ವೈಭವ ಮತ್ತು ಶ್ರೇಷ್ಠತೆಯನ್ನು ನೀಡುತ್ತದೆ. ಇದನ್ನು ಶ್ರೀ ವಿಷ್ಣು ಸ್ವೀಕರಿಸಿದರು. ಅವರು ಈ ರತ್ನವನ್ನು ತಮ್ಮ ಎದೆಯ ಮೇಲೆ ಶಾಶ್ವತವಾಗಿ ಧರಿಸಿದರು. ಪಾರಿಜಾತ ವೃಕ್ಷ ಇದು ಒಂದು ದಿವ್ಯವಾದ ಸುಗಂಧಭರಿತ ಹೂವುಗಳನ್ನು ನೀಡುವ ಮರ. ಇದರ ಹೂವುಗಳು ಎಂದಿಗೂ ಬಾಡುವುದಿಲ್ಲ ಮತ್ತು ಇದು ಸ್ವರ್ಗೀಯ ಸುವಾಸನೆಯನ್ನು ಹರಡುತ್ತದೆ. ಇದನ್ನು ದೇವತೆಗಳು ಸ್ವೀಕರಿಸಿ ತಮ್ಮ ರಾಜಧಾನಿಯಾದ ದೇವಲೋಕದ ಉದ್ಯಾನದಲ್ಲಿ ನೆಟ್ಟರು. ಅಪ್ಸರೆಯರು ಇವರನ್ನು ದೇವತೆಗಳು ಸ್ವೀಕರಿಸಿ ಸ್ವರ್ಗದ ನೃತ್ಯ ಮತ್ತು ಮನರಂಜನೆಗಾಗಿ ಬಳಸಿಕೊಂಡರು. ದೇವಿ ಲಕ್ಷ್ಮಿ ಇವರು ಸಂಪತ್ತು, ಅದೃಷ್ಟ, ಸಮೃದ್ಧಿ, ಸೌಂದರ್ಯ ಮತ್ತು ಐಶ್ವರ್ಯ ದೇವತೆ. ಇವರ ಆಗಮನವು ಸಮೃದ್ಧಿಯನ್ನು ತರುತ್ತದೆ. ಇವರು ಸ್ವಯಂ ಆಗಿ ಶ್ರೀವಿಷ್ಣುವನ್ನು ತಮ್ಮ ಪತಿಯಾಗಿ ಆರಿಸಿದರು ಮತ್ತು ಹೀಗೆ ಇವರು ಶಾಶ್ವತವಾಗಿ ವಿಷ್ಣುವಿನ ಪತ್ನಿಯಾದರು. ವಾರುಣಿ ಇವರು ಮದ್ಯದ ಅಧಿದೇವತೆ. ಮದ್ಯವನ್ನು ಮೊದಲು ಅಮೃತದ ಒಂದು ರೂಪವೆಂದು ಪರಿಗಣಿಸಲಾಯಿತು. ಈ ದೇವಿಯನ್ನು ಮತ್ತು ಮದ್ಯವನ್ನು ಮುಖ್ಯವಾಗಿ ಅಸುರರು ಸ್ವೀಕರಿಸಿದರು. ಚಂದ್ರ ಚಂದ್ರನು ಶಾಂತತೆ, ತಂಪಾದ ಕಿರಣಗಳು ಮತ್ತು ಬೆಳಕಿನ ಮೂಲ. ಇವರು ರಾತ್ರಿ ಮತ್ತು ಸಸ್ಯವರ್ಗದ ಒಡೆಯ. ಈ ಚಂದ್ರನನ್ನು ಶಿವನು ಸ್ವೀಕರಿಸಿದರು. ಶಿವನು ಅವನನ್ನು ತನ್ನ ಶಿರದ ಮೇಲೆ ಧರಿಸಿ ಅವನಿಗೆ ರಕ್ಷಣೆ ನೀಡಿದರು. ಧನ್ವಂತರಿ ಇವರು ದೇವತೆಗಳ ವೈದ್ಯ ಮತ್ತು ಆಯುರ್ವೇದದ ಪ್ರವರ್ತಕ. ಇವರು ಸಕಲ ರೋಗಗಳಿಗೆ ಚಿಕಿತ್ಸೆ ನೀಡುವ ಸಾಮರ್ಥ್ಯ ಹೊಂದಿದರು. ಇವರು ಅಮೃತದ ಕಲಶದೊಂದಿಗೆ ಹೊರಬಂದರು. ಅಮೃತವನ್ನು ದೇವತೆಗಳು ಪಡೆದುಕೊಂಡರು. ಶಂಖ ಇದು ಒಂದು ದೈವಿಕ ಶಂಖ. ಇದರ ಧ್ವನಿಯು ವಿಜಯ, ಪವಿತ್ರತೆ ಮತ್ತು ಶುಭ ಸಂಕೇತವನ್ನು ಸೂಚಿಸುತ್ತದೆ. ಇದನ್ನು ಶ್ರೀವಿಷ್ಣು ಸ್ವೀಕರಿಸಿದರು. ಇದು ವಿಷ್ಣುವಿನ 4 ದೈವಿಕ ಆಯುಧಗಳಲ್ಲಿ ಒಂದಾಗಿದೆ. ದೇವಧನಸ್ಸು ಇದು ವಿಷ್ಣುವಿನ ದೈವಿಕ ಬಿಲ್ಲು. ಇದು ಅಪಾರ ಶಕ್ತಿ ಮತ್ತು ನಿಖರತೆಯನ್ನು ಹೊಂದಿರುವ ಬಿಲ್ಲು. ಇದನ್ನು ಶ್ರೀವಿಷ್ಣು ಸ್ವೀಕರಿಸಿದರು. ಮಹಾಪದ್ಮನಿಧಿ ಇದು 9 ಮಹಾನಿಧಿಗಳಲ್ಲಿ ಒಂದು. ಇದು ಅಪಾರವಾದ ಒಂದು ನವೀಕರಿಸಬಹುದಾದ ಸಂಪತ್ತನ್ನು ಸಂಕೇತಿಸುತ್ತದೆ. ನಿಧಿಗಳ ಒಡೆಯನಾದ ಕುಬೇರ ಮತ್ತು ದೇವತೆಗಳು ಇದನ್ನು ಪಡೆದುಕೊಂಡರು. ಕೊನೆಯದಾಗಿ ಶಂಖನಿಧಿ ಇದು ಕೂಡ 9 ಮಹಾನಿಧಿಗಳಲ್ಲಿ ಒಂದು. ಇದು ಅಮೂಲ್ಯವಾದ ಹೆಚ್ಚು ಸ್ಥಿರವಾದ ಸಂಪತ್ತನ್ನು ಸೂಚಿಸುತ್ತದೆ. ಇದನ್ನು ಕೂಡ ಕುಬೇರ ಮತ್ತು ದೇವತೆಗಳು ಪಡೆದುಕೊಂಡರು. ಅಂತಿಮವಾಗಿ ದೇವತೆಗಳ ವೈದ್ಯರಾದ ಧನ್ವಂತರಿಯವರು ಅಮರತ್ವವನ್ನು ನೀಡುವ ಅಮೃತ ಕಲಶವನ್ನು ಹೊತ್ತು ಹೊರಬಂದರು. ಅಮೃತ ಕಲಶವನ್ನು ನೋಡಿದ ತಕ್ಷಣ ಅಸುರರು ಅದನ್ನು ಕಿತ್ತುಕೊಂಡು ಓಡಿ ಹೋಗುತ್ತಾರೆ. ದೇವತೆಗಳು ಮತ್ತೆ ನಿರಾಶೆಗೊಳ್ಳುತ್ತಾರೆ. ಆಗ ವಿಷ್ಣುವು ತಮ್ಮ ಮಾಯಾಶಕ್ತಿಯಿಂದ ಅತ್ಯಂತ ಮೋಹಕವಾದ ಅತಿ ಸುಂದರವಾದ ಸ್ತ್ರೀರೂಪವಾದ ಮೋಹಿನಿಯ ಅವತಾರ ತಾಳುತ್ತಾರೆ. ಮೋಹಿನಿಯ ಸೌಂದರ್ಯಕ್ಕೆ ಮರುಳಾದ ಅಸುರರು ಅಮೃತ ಹಂಚಿಕೆಯ ಜವಾಬ್ದಾರಿಯನ್ನು ಮೋಹಿನಿಗೆ ನೀಡುತ್ತಾರೆ. ಮೋಹಿನಿಯು ಮೋಸದಿಂದ ಮೊದಲು ದೇವತೆಗಳಿಗೆ ಮಾತ್ರ ಅಮೃತವನ್ನು ಹಂಚುತ್ತಾಳೆ. ದೇವತೆಗಳು ಅಮೃತ ಕುಡಿದು ಅಮರರಾಗುತ್ತಾರೆ ಮತ್ತು ತಮ್ಮ ಕಳೆದು ಹೋದ ಶಕ್ತಿಯನ್ನು ಮರಳಿ ಪಡೆಯುತ್ತಾರೆ. ರಾಹು ಎಂಬ ಅಸುರನು ದೇವತೆಯ ವೇಷದಲ್ಲಿ ಬಂದು ಅಮೃತವನ್ನು ಕುಡಿಯಲು ಪ್ರಯತ್ನಿಸುತ್ತಾನೆ. ಇದನ್ನು ಸೂರ್ಯ ಮತ್ತು ಚಂದ್ರರು ಮೋಹಿನಿಗೆ ತಿಳಿಸುತ್ತಾರೆ. ಮೋಹಿನಿಯು ತಕ್ಷಣವೇ ತನ್ನ ನಿಜ ರೂಪದಿಂದ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ರಾಹುವಿನ ಶಿರವನ್ನು ಕತ್ತರಿಸುತ್ತಾಳೆ. ಆದರೆ ಕತ್ತರಿಸುವಷ್ಟರಲ್ಲಿ ಅಮೃತ ಕಂಠವನ್ನು ತಲುಪಿದ್ದರಿಂದ ಶಿರವು ರಾಹು, ದೇಹವು ಕೇತುವಾಗಿ ಅಮರರಾಗುತ್ತಾರೆ. ದೇವತೆಗಳು ಶಕ್ತಿ ಪಡೆದ ನಂತರ ಅಸುರರ ಮೇಲೆ ವಿಜಯ ಸಾಧಿಸಿ ಮತ್ತೆ ದೇವಲೋಕವನ್ನು ವಶಪಡಿಸಿಕೊಳ್ಳುತ್ತಾರೆ. ಇಲ್ಲಿಗೆ ಕೂರ್ಮಾವತಾರದ ಉದ್ದೇಶ ಪೂರ್ಣಗೊಂಡಿತು. ಕೂರ್ಮಾವತಾರವು ಸ್ಥಿರತೆ, ಸಹನೆ ಮತ್ತು ಬುದ್ಧಿವಂತಿಕೆಯನ್ನು ಕಲಿಸುತ್ತದೆ. ನಿಮ್ಮ ಗುರಿ ಎಷ್ಟು ದೊಡ್ಡದಾಗಿದ್ದರೂ ವಿವೇಕದಿಂದ ಸಾಗಿದರೆ ಜಯ ಖಚಿತ. ಜೀವನದ ಮಂಥನದಲ್ಲಿ ಮೊದಲು ವಿಷ ಬಂದರೂ ಸ್ಥಿರವಾದ ಮನಸ್ಸಿನಿಂದ ಮುನ್ನಡೆದರೆ ಅಂತಿಮವಾಗಿ ಅಮೃತದಂತಹ ಯಶಸ್ಸು ಸಿಗುವುದರಲ್ಲಿ ಸಂಶಯವಿಲ್ಲ.
ಸೃಷ್ಟಿಯ ಸಂಕಷ್ಟದ ಸಮಯದಲ್ಲಿ ಭಗವಂತನು ಯಾವ ರೀತಿಯಲ್ಲಿ ಸ್ಥಿರವಾದ ಆಧಾರವನ್ನು ನೀಡಿದರು ಎಂಬುದನ್ನು ನಾವು ಕೂರ್ಮಾವತಾರದ ಮೂಲಕ ತಿಳಿದುಕೊಂಡೆವು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಸಂಚಿಕೆಯಲ್ಲಿ ನಾವು ವಿಷ್ಣುವಿನ ಮೂರನೇ ಅವತಾರವಾದ ವಾರಾಹ ಅವತಾರದ ಕಥೆಯನ್ನು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ಶುಭ ದಿನ, ನಮಸ್ಕಾರ.